ಹಲೋ ವೀಕ್ಷಕರೇ, ನಮಸ್ಕಾರ. Sarah Cooking Recipesಗೆ ನಿಮ್ಮೆಲ್ಲರಿಗೂ ಮತ್ತೊಮ್ಮೆ ಸ್ವಾಗತ. ಇವತ್ತು ನಾವು ಅವರೆಕಾಳನ್ನು, ಬೀನ್ಸನ್ನು ಹಾಗೆ ಸ್ವಲ್ಪ ಸೊಪ್ಪನ್ನು ಹಾಕಿ ಮಿಶ್ರವಾದಂಥ ಒಂದು ಉಪ್ಪೆಸರು ಖಾರ ಯಾವ ಥರ ಮಾಡೋದು ಹಳ್ಳಿಯರ ಶೈಲಿಯಲ್ಲಿ ಅಂತ ನೋಡ್ಕೊಂಡು ಬರೋಣ. ನಾನಿಲ್ಲಿ ಒಂದು ಬಾಣಲಿನ ಇಟ್ಕೊಂಡಿದ್ದೀನಿ. ಒಂದು ಎರಡರಿಂದ ಮೂರು ಸ್ಪೂನಷ್ಟು ಎಣ್ಣೆನ ಹಾಕ್ಕೊಳ್ತಾ ಇದ್ದೀನಿ ವೀಕ್ಷಕರೇ. ಮೊದಲನೇದಾಗಿ ನಾವು ಖಾರಕ್ಕೆ ಬೇಕಾಗಿರ್ತಕ್ಕಂಥ ಮಸಾಲೆಯನ್ನು ನಾವು ಎಣ್ಣೆಯಲ್ಲಿ ಹುರ್ಕೊಳ್ಬೇಕಾಗತ್ತೆ. ಒಂದು ದಪ್ಪ ಗಾತ್ರದ ಈರುಳ್ಳಿಯನ್ನು ನಾನು ಉದ್ದುದ್ದ ಹೆಚ್ಕೊಂಡು ಹಾಕ್ಕೊಳ್ತಾ ಇದ್ದೀನಿ. ಹಾಗೆಯೇ ಒಂದು ಗೆಡ್ಡೆ ಬೆಳ್ಳುಳ್ಳಿಯನ್ನು ಸಿಪ್ಪೆ ತೆಗೆದು ಹಾಕ್ಕೊಳ್ತಾ ಇದ್ದೀನಿ. ಇದು ಖಾರನ ಒಂದೆರಡು ದಿವಸ ನಾವು ಹೊರಗಡೆನೂ ಹಾಗೆಯೇ ಇಟ್ಕೊಳ್ಬೋದು. ಹಾಗಾಗಿ ಹುರಿದ್ಬಿಟ್ಟು ಮಾಡೋದ್ರಿಂದ ಅದು ಬೇಗನೆ ಕೆಟ್ಟೋಗೋದಿಲ್ಲ. ಒಂದು ನಾಲ್ಕರಿಂದ ಐದು ಒಣಮೆಣಸಿನ್ಕಾಯನ್ನು ಹಾಕ್ಕೊಳ್ತಾ ಇದ್ದೀನಿ ವೀಕ್ಷಕರೇ. ಹಾಗೆಯೇ ನಾನು ಬೇಯಿಸ್ಕೊಳ್ಳೋದಕ್ಕಿಲ್ಲಿ ಅವರೆಕಾಳನ್ನು, ಹಾಗೆಯೇ ಸ್ವಲ್ಪ ಬೀನ್ಸನ್ನು, ಹಾಗೆಯೇ ಸ್ವಲ್ಪ ಸೊಪ್ಪು, ನಮಗೆ ಇಷ್ಟವಾದಂಥ ಸೊಪ್ಪನ್ನು ನಾವು ಸೇರಿಸ್ಕೊಳ್ಬೋದು. ಬೇಯೋದಕ್ಕೆ ಕುಕ್ಕರ್ನಲ್ಲಿ ಸ್ವಲ್ಪ ನೀರನ್ನು ಹಾಕಿ ಸೈಡಲ್ಲಿ ಇಟ್ಕೊಳ್ತಾ ಇದ್ದೀನಿ. ನಾವು ಇದನ್ನು ಹುರ್ಕೊಳ್ಳೋ ಅಷ್ಟೊತ್ತಿಗೆ ನಾವು ಬೇಯೋದಕ್ಕಿಟ್ಟಿರ್ತಕ್ಕಂಥ ಅವರೆಕಾಳು, ಸೊಪ್ಪು, ಬೀನ್ಸು ಬೆಂದಿರುತ್ತೆ. ಈಗ ನಾನು ಒಂದು ಸ್ಪೂನು ಜೀರಿಗೆ ಹಾಗೆಯೇ ಒಂದು ಸ್ಪೂನಷ್ಟು ಕಾಳು ಮೆಣಸನ್ನು ಸಹ ಇದರಲ್ಲಿ ಸೇರಿಸ್ಕೊಳ್ತಾ ಇದ್ದೀನಿ. ಕ್ವಾಂಟಿಟಿಗೆ ಅನುಗುಣವಾಗಿ ನೀವು ಹಾಕ್ಕೊಳ್ಬೋದು. ಹಾಗೆಯೇ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಸಹ ಇದರಲ್ಲಿ ಸೇರಿಸ್ಕೊಳ್ತಾ ಇದ್ದೀನಿ. ಎಣ್ಣೆಯಲ್ಲಿ ಇವೆಲ್ಲವುಗಳನ್ನು ಬಾಡಿಸ್ಕೊಂಡ್ರೆ ತುಂಬಾ ಚೆನ್ನಾಗಿರುತ್ತೆ. ಹಾಗೆಯೇ ಸ್ವಲ್ಪ ಒಂದು ಮೂರು ರುಚಿಗೆ ಚೆನ್ನಾಗಿರಲಿ ಅಂತೇಳಿ ಹಸಿಮೆಣ್ಸಿನ್ಕಾಯಿನ ಸಹ ಹಾಕ್ಕೊಳ್ತಾ ಇದ್ದೀನಿ. ಹಸಿಮೆಣ್ಸಿನ್ಕಾಯಿ ಬೇಡ ಅನ್ನೋರು ಸ್ಕಿಪ್ ಮಾಡ್ಕೊಳ್ಬೋದು. ಸ್ವಲ್ಪ ಹುಣಸೆ ಹಣ್ಣನ್ನು ಹಾಕ್ಕೊಳ್ತಾ ಇದ್ದೀನಿ. ಚೆನ್ನಾಗಿ ಈಗ ನಾವು ಬಾಡಿಸ್ಕೊಳ್ಬೇಕಾಗುತ್ತೆ ವೀಕ್ಷಕರೇ. ಇದು ಮುದ್ದೆಗೆ, ಅನ್ನಕ್ಕೆ ತುಂಬಾ ಚೆನ್ನಾಗಿರುತ್ತೆ ಈ ಖಾರ. ಸ್ವಲ್ಪ ತೆಂಗಿನ ತುರಿಯನ್ನು, ಒಣ ತೆಂಗಿನ ತುರಿಯನ್ನು ಹಾಕ್ಕೊಳ್ತಾ ಇದ್ದೀನಿ. ಒಣ ಅಥವಾ ಹಸಿದು ನಿಮಗೆ ಯಾವ್ದು ಬೇಕಿದ್ದರೂ ನೀವು ಸೇರಿಸ್ಕೊಳ್ಬೋದು. ಎಣ್ಣೆಯಲ್ಲಿ ಹುರ್ಕೊಳ್ಳೋದ್ರಿಂದ ಅದರ ಹಸಿತನ ಯಾವುದು ಇರೋದಿಲ್ಲ. ಮತ್ತು ನಾವು ಒಂದು ಎರಡು ದಿವಸ ಹೊರಗಡೆನೂ ಸಹ ಫ್ರಿಜ್ ಇಲ್ದಿರ ಇಟ್ಕೊಳ್ಬೋದು ವೀಕ್ಷಕರೇ. ಈಗ ನಮ್ಮ ಸೊಪ್ಪು ಕಾಳು ಬೆಂದಿದೆ ನೋಡಿ, ಇಷ್ಟು ಬೇಯಿಸ್ಕೊಂಡ್ರೆ ಸಾಕಾಗುತ್ತೆ. ಈಗ ಅದರಲ್ಲಿ ಸ್ವಲ್ಪ ಬೀನ್ಸನ್ನು ಹಾಗೆ ಕಾಳನ್ನು ತೆಗೆದು ಈಗ ರುಬ್ಬುವಂಥ ಮಸಾಲೆಯಲ್ಲಿ ನಾವು ಹಾಕ್ಕೊಳ್ಬೇಕಾಗುತ್ತೆ. ನಾನು ಹುರಿದಂಥ ಮಸಾಲೆಗಳನ್ನು ತಣ್ಣಗಾದ ಮೇಲೆ ನೈಸಾಗಿ ರುಬ್ಕೊಂಡಿದ್ದೆ, ಅದರಲ್ಲೇ ಆ ತರಕಾರಿಯನ್ನು ಸಹ ಸೇರಿಸ್ಕೊಂಡಿದ್ದೀನಿ. ಈಗ ಅದು ಒಗ್ಗರಣೆ ನಾವು ಕೊಟ್ಟಿಲ್ಲ ಅಂದರೂ ಪರವಾಗಿಲ್ಲ. ಈಗ ಕಾಳಿಗೆ ಒಗ್ಗರಣೆಯನ್ನು ಕೊಟ್ಕೊಳ್ಳೋಣ. ಸ್ವಲ್ಪ ಜೀರಿಗೆ, ಕಡಲೆಬೇಳೆ, ಉದ್ದಿನಬೇಳೆ ಹಾಗೆಯೇ ಸ್ವಲ್ಪ ಸಾಸಿವೆಯನ್ನು ಹಾಕ್ಕೊಂಡು ಎಣ್ಣೆಯಲ್ಲಿ ಫ್ರೈ ಮಾಡ್ಕೊಳ್ಬೇಕಾಗುತ್ತೆ ವೀಕ್ಷಕರೇ. ಸ್ವಲ್ಪ ಜಜ್ಜಿದಂಥ ಬೆಳ್ಳುಳ್ಳಿಯನ್ನು ಹಾಕ್ಕೊಳ್ತಾ ಇದ್ದೀನಿ.
ಹಾಗೆಯೇ ಒಂದು ಗಡ್ಡೆ ಈರುಳ್ಳಿಯನ್ನು ಕಟ್ ಮಾಡಿ ಸೇರಿಸ್ಕೊಳ್ತಾ ಇದ್ದೀನಿ. ಈಗ ಇದು ಸಹ ಸ್ವಲ್ಪ ಚೆನ್ನಾಗಿ ಬಾಡಿಸ್ಕೊಂಡ್ಮೇಲೆ ಅದು ಇನ್ನೂ ಸಹ ಬೇಗ ಆಗಬೇಕು ಅಂತಂದರೆ ಸ್ವಲ್ಪ ಒಂದು ಚಿಟಿಕೆಯಷ್ಟು ಉಪ್ಪನ್ನು ಹಾಕ್ಕೊಳ್ಳಿ. ಸ್ವಲ್ಪ ಕರಿಬೇವನ್ನು ಸೇರಿಸ್ಕೊಳ್ತಾ ಇದ್ದೀನಿ. ನಾನು ಆಗಲೇ ಹೇಳ್ದಾಗೆ ಕ್ವಾಂಟಿಟಿಯನ್ನು ನೋಡಿಕೊಂಡು ನೀವು ಹೆಚ್ಚು ಕಡಿಮೆ ಮಾಡ್ಕೊಳ್ಬೋದು. ಈಗ ಒಣಮೆಣ್ಸಿನ್ಕಾಯನ್ನು ಎರಡಾಗಿ ಕಟ್ ಮಾಡಿ ಸೇರಿಸ್ಕೊಳ್ತಾ ಇದ್ದೀನಿ ವೀಕ್ಷಕರೇ. ನೀವು ಒಣಮೆಣ್ಸಿನ್ಕಾಯಿ ಬೇಡದೇ ಇರೋವಂಥವ್ರು ಹಸಿಮೆಣ್ಸಿನ್ಕಾಯನ್ನು ಸಹ ಸೇರಿಸ್ಕೊಳ್ಬೋದು. ಸ್ವಲ್ಪ ಉಪ್ಪನ್ನು ಅದರಲ್ಲಿ ಹಾಕ್ಕೊಳ್ತಾ ಇದ್ದೀನಿ. ಕಾಳಿನಲ್ಲಿ ಆಗಲೇ ಸ್ವಲ್ಪ ನಾವು ಉಪ್ಪನ್ನು ಹಾಕಿ ಬೇಯಿಸ್ಕೊಂಡಿರ್ತೀವಿ, ನೋಡಿಕೊಂಡು ನೀವು ಇದರಲ್ಲಿ ಸೇರಿಸ್ಕೊಳ್ಳಿ. ಸ್ವಲ್ಪ ಇದು ಬಾಡಿದ ಮೇಲೆ ನಾವು ಬೇಯಿಸ್ಕೊಂಡಿರ್ತಕ್ಕಂಥ ಕಾಳು ಸೊಪ್ಪು ಇದರಲ್ಲಿ ಹಾಕಿ ನಾವು ಕಲಸ್ಕೊಳ್ಳೋಣ. ನೀರನ್ನು ಸಪ್ರೇಟಾಗಿ ಬಸಿದು ಇಟ್ಕೊಂಡಿದ್ದೀನಿ ವೀಕ್ಷಕರೇ. ಆ ನೀರನ್ನು ನಾವು ಆ ಖಾರಕ್ಕೆ ಅನುಗುಣವಾಗಿ ನಾವು ಮಿಕ್ಸ್ ಮಾಡಿಕೊಂಡು ಬೆರೆಸ್ಕೊಳ್ಬೇಕಾಗುತ್ತೆ. ನೋಡಿ, ಚೆನ್ನಾಗಿ ನಮ್ಮ ಒಗ್ಗರಣೆಯಲ್ಲಿ ಮಿಕ್ಸ್ ಆಗಿದೆ. ಈಗ ಅದರ ಮೇಲೆ ನಾವು ತೆಂಗಿನ ತುರಿಯನ್ನು ಹಾಕೋಣ. ಈಗ ನಮ್ಮ ಅವರೆಕಾಳಿನ ಮಿಶ್ರವಾದಂಥ ಪಲ್ಯ ರೆಡಿಯಾಗಿದೆ. ಹಾಗೆಯೇ ನಾವು ರುಬ್ಬಿದಂಥ ಖಾರನೂ ಸಹ ರೆಡಿಯಾಗಿದೆ ವೀಕ್ಷಕರೇ. ಯಾರಾದರೂ ಹೊಸದಾಗಿ ಚಾನಲನ್ನು ನೋಡ್ತಾ ಇದ್ದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಪ್ಲೀಸ್. ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಅದರ ಮೇಲೆ ಉದುರಿಸ್ಕೊಳ್ತಾ ಇದ್ದೀನಿ. ಈಗ ನಾನು ಖಾರವನ್ನು ಸಹ ಮಿಕ್ಸ್ ಮಾಡಿ ಒಂದು ಬಟ್ಲಲ್ಲಿ ತೋರಿಸ್ತಾ ಇದ್ದೀನಿ. ಹಾಗೆಯೇ ನೀರನ್ನು ಸಹ ಸಪ್ರೇಟಾಗಿ ಇಟ್ಕೊಂಡಿದ್ದೀನಿ. ಖಾರನೂ ಸಹ ಸಪ್ರೇಟಾಗಿ ನೀವು ಸಪ್ರೇಟ್ ಸಪ್ರೇಟಾಗಿ ಬೇಡ ಅಂತಂದರೆ ಒಮ್ಮೆಲೆ ಅದನ್ನು ಮಿಕ್ಸ್ ಮಾಡಿ ಸಹ ನೀವು ಯೂಸ್ ಮಾಡ್ಕೊಳ್ಬೋದು. ಇಲ್ಲ ಸ್ವಲ್ಪ ಸ್ವಲ್ಪ ನೀವು ಖಾರನ ಇಟ್ಕೊಂಡು ನಾವು ಕಲಸ್ಕೊಳ್ತೀವಿ ಅಂದರೂ ಹಾಗೇನೂ ಸಹ ನಾವು ಬಳಸ್ಬೋದು ವೀಕ್ಷಕರೇ. ನೋಡಿದ್ರಲ್ಲ ಹಳ್ಳಿಯ ಸೊಗಡಿನ ಅವರೆಕಾಳು ಉಪ್ಸಾರು. ಮತ್ತೊಂದು ವಿಡಿಯೋದಲ್ಲಿ ಭೇಟಿ ಆಗ್ತೀನಿ. ಅಲ್ಲಿ ತನಕ ಟೇಕ್ ಕೇರ್, ಬಾಯ್.